ತೂಲೆ ಪದ್ಮನ್ನ ಬಂಜಿಡು ಜನನ ಬೆರಿಟು ಮರಣ ಐತ ನಡುಟು ಪುನಃ ನಮ್ಮ ಪೊರ್ಲ ಕಂಡದ ಜೀವನ ಬಂದು ನಮ್ಮ ಹಿರಿಯಕುಲು ಒಂದೇ ಚಿತ್ರ ಪಾತ್ರ ಅಣ್ಣ ಪರಮ ಸತ್ಯ ಅಂದು ಪದ್ಮನ್ನ. ಎತೆ ಕೋಟಿ ಕಟ್ಲೆ ಆಸ್ತಿದ ಇಪ್ಪಡೆ ಅತ್ತನಂಡ ಎತೆ ಬಡವೆ ಇಪ್ಪಡೆ ಸೈತಿ ಬೊಕ್ಕಾಯನ ಪುನಃ ನಂಗೆ ಸ್ಮಶಾನಗೆ ಕನವಡು ಬೇತ ಹೊಡಲ ಕನ ರಾಪುಜಿ ಅಂಚಾದ ದುಂಬುದ ಕ್ರಮದಾದ ಇತ್ತಂಡು ಅತ್ತನಾಂಡ ಇತ್ತದ ಕ್ರಮ ಎಂಚ ಉಂಡು ಬಂದು ನಮ್ಮ ಆ ಪುನಃ ಪೊತ್ತವನಾಗ ಎಂಕ್ಲೆಗ್ ಅವೇ ಖಾಲಿ ಪುನಃ ಪೊತ್ತವನೊಂದು ಮಾತ ತೂಪ ಅಂಡ ಅಲ್ಪದ ಕ್ರಮ ಎಂಚೊಪ್ಪುಂಡು.
ಮಶಾನಗ ಕ್ರಮ ಪಂಡ ದುಂಬು ಬನ್ನಗ ಐಕ್ ಕಾಟ ಊರು ನಮ್ಮ ಕಾಟ ಗೂರ್ದು ಅವು ಪ್ರತಿ ಒಂಜಿ ಫಸ್ಟಿಗೆ ಪರಜಾತ ಒಂಜಿ ಮರ್ಯಾದೆ ಕಣ ಆ ಕಾಟೋ ಕನಕದೇರೆ ಪೊದ್ದೇರು ಅಂಚ ಮಾತ ಇತ್ತು.
ಹ್ಮ್
ಇತ್ತ ಮೂಲು ಮಶಾನೋಡೇನೋ ಅವು ಐಕ್ ಮಾತೆರೆಗ್ಲ ಕನಕ ದೇರೆಜ್ಜಿ ಐಕ್ ಒಂಜಿ ಕೊಲ್ಲಿ ಪಾಡ್ನ ಕ್ರಮ ಉಂಡು.
ಹ್ಮ್ ಹ್ಮ್ ಹ್ಮ್
ಕ ಪೋನಾಗ ಒಂಜಿ ಪರಜಾತೆ ಪೊದ್ದೆ ಕುಟುಂಬದ ಒಂಜಿ ಕೊಲ್ಲಿ ಪಾಡ್ದು ಪೋಪಿನಿ.
ಓಕೆ ಹ್ಮ್ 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 ಹ್ಮ್
ಅಂಚ ಅವು ಐಕ್ಲ ಒಂಜಿ ಪವಿತ್ರತೆ ಉಂಡು. ಒಂಜಿ ಮರಣನು ಕಂತದ ಮೂಲು ಇತ್ತೆ ನಮ್ಮ ಹಿಂದುತ್ವಡು ಸಾರತ್ತೊಂಜಿ ದೇವರುಲು ಸಾರತ್ತೊಂಜಿ ಪಂಚಾಂಗ ಉಂಡು, ಸಾರತ್ತೊಂಜಿ ಜಾತಿ ಉಂಡು. ಒಂಜಿ ಒಂಜಿ ಜಾತಿ ಒಂಜಿ ಕ್ರಮ ಉಪ್ಪುಂಡು.
ಹ್ಮ್ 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 ಹ್ಮ್
ಇತ್ತೆ ನಂಗೆ ಅಲಿಯ ಕಟ್ಟು ಮಕ್ಕಳ ಕಟ್ಟು, ಈ ನೂಲು ಪಾಡ್ನಗ್ಲೆ ಪೂರ ಅಲಿಯ ಕಟ್ಟು ಮಕ್ಕಳ ಕಟ್ಟು.
ಹ್ಮ್
ನಮ್ಮ ಬಾಕಿ ಇತರ ಜಾತಿ ಅಲಿಯ ಕಟ್ಟು. ಅಲಿಯ ಕಟ್ಟು ಮಣ್ಣಾಗ ಅಪ್ಪನ ಸೂತಾಗ ಪದ್ನಾಜಿ ರಾತ್ರಿ, ಅಮ್ಮೇರ್ನ ಸೂತಾಗ ಒಪ್ಪುನಾಗಲಿ ಮೂಜಿದಿಂತ ಸೂತಾಗ.
ಹ್ಮ್ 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 ಹ್ಮ್
ಈ ನೂಲು ಪಾಡ್ನಗ್ಲೆಗ್ ಅಪ್ಪನ ಸೂತಾಗ ಇಚ್ಚಿ ಅಮ್ಮೇರ್ನ ಸೂತಾಗ ಅಕ್ಲೆ
ಓಕೆ ಹ್ಮ್ ಹ್ಮ್ ಹ್ಮ್
ಅವು ಬನ್ನಾಗಿ ಭೂತಾಲ ಪಾಂಡೆ ಚರಿತ್ರೆ ಆಟೋಡೊಂದು ಒಂಜಿ ರಾಜೆ ಆಗ ದಾದನ ಒಂಜಿ ಬಲಿ ಕೊರೋಡು ಬಂದು ತೋಜಿನಿಗೆ ಆನ ಜೋಕ್ಲೇನ್ ಅಪ್ಪ ಬಡಿದಿಡ ಬತ್ತ ಪಂಪೆಗೆ ನಮ್ಮ ರಡ್ಡು ಜೋಕ್ಲೇನ್ ಬಲಿ ಕೊರೋಡು ಬಡಿದು ಬು ಆಪುಜು ಅಂದು ಬಾಲೇನ್ ಗಟ್ಟಿ ಪತೊಂಡರು.
ಹ್ಮ್ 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 ಹ್ಮ್
ತಂಗಾಡ ಪೋದು ಪಂಪೆಗೆ ಎಂಕ್ ಇಂಚ ಇಂಚ ಬಲಿ ಕೊರಿಯ ತೋಜಿದನು ಆಲ ಅಲ್ನ ರಡ್ಡು ಜೋಕ್ಲೇನ್ ಕೊರಿಯಲ್ಗೆ ಅಂಚ ಐಟ್ಟು ಬೈದಿನಿಗೆ ಅಲ್ಲಿಯ ಕಟ್ಟು ಮಕ್ಕಳ ಕಟ್ಟು.
ಹಾ ಹಾ ಪಂಡ ಒಂಜೊಂಜಿ ಜಾತಿ ಪದ್ಧತಿಗೆ ಒಂಜೊಂಜಿ ಕ್ರಮ ಬಂದು.
ಅಂಚೆ ನಂಕ್ ಹಾಂ ನಂಕ್ ಅಲ್ಲಿಯ ಕಟ್ಟು ನಂಕ್ ಅಪ್ಪೆನ ಸೂತಾಗ ಬ ಅಲ್ಲಿಯ ಕಟ್ಟು ಅಂದ ಪಣ್ಣಾಗ ಒಂಜಿ ಮರಣಗು ಅರವತ್ತೆ ಪುಗೇಲ್ ಕೊರ್ದಿತ್ತೇಡ ತಮ್ಮಲೆ ಪೋದು ಕೊರಿಯರ್ ಇಚ್ಚಿ.
ಹ್ಮ್ ಹ್ಮ್ ಹ್ಮ್
ಇತ್ತ ಒಂಜಿ ತಮ್ಮಲೆ ಒಂಜಿ ಮರಣ ಪುಗೇಲ್ ಕೊರೊಂದಿತ್ತೇಡ ಐಕ್ ಪೋದು ತಮ್ ಅರವತ್ತೆ ಪೋದು ಕೊರಿಯರ್ ಇಚ್ಚಿ. ಬೊಕ್ಕ ತಮ್ಮಲೆ ಅರವತ್ತೆ ತೂನೀರು ಪತ್ತೆರ ಇಚ್ಚಿ, ಮರಣಗು ತೂ ಕೊರಿಯರ್ಲ ಇಚ್ಚಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಲ್ಲಿಯ ಕಟ್ಟಡ ಅಂಚ ಉಂಡು. ಬೊಕ್ಕ ಅಕ್ಕಲ್ ನೆಟ್ಟು ನಡಪುಂಡು ಮಕ್ಕಳ ಕಟ್ಟಡ ಅಕ್ಲೆಗ್ ತಮ್ಮಲೆರ ತೋನ್ಪಿ ದಾಲ ಕ್ರಮ ಇಚ್ಚಿ ಮಲ್ತೊಂದು ಪೋಪೇರು.
ಹ್ಮ್ ಹ್ಮ್
ಅಂಚ ಬತ್ತಿನಲ ಒಂಜಿ ಮರಣಲ ಐಕೊಂಜಿ ಅಂದ ಮನ ಆಯ ಬೊಲ್ದು ಕುಂಟುಡೆ ಬರು
ಹ್ಮ್ ಹ್ಮ್ ಸ್ಮಶಾನ ಓಕೆ
ಪ್ಯಾಂಟ್ ಪಾರ್ದು. ಇತ್ತೆ ಕೊಂಕಣೇರ್ ಬ್ರಾ ನೂಲು ಪಾಡ್ನಕುಲು ಪೂರ ಬೊಲ್ದು ಕುಂಟುಡೆ. ಓ ಮುರಾನಿ ಇತ್ತೆ ಒಂಜಿ ಮಡಿಕೇರ್ದಕ್ಕಲ್ ಒಂಜಿ ಮೂಜಿ ರಡ್ಡ್ ಮರಣ ಬೈದು ದುಮ್ನಾನಿ ಮರದಾನಿ ಎಂಚಿನ ಒಂಜಿ ವಿಧಿ ಅಕಲ್ ಎಂಚಿನ ಕ್ರಮ ಪೊಣ್ಣುಲು ಪೂರ ಬೊಲ್ದು ಚೂಡಿದಾರ್ ಪಾರ್ದು. ಅವು ಸಾನ್ನಿಧ್ಯ ಶಾಲೆದ ಟೀಚರ್ ಆರು ಆರ್ನ ಅಮ್ಮ ಮನದಾನಿ ಗಣಪತಿ ಒಂದು ಜೆ ಸಿಟಿ ಕಾರ್ಪೊರೇಷನ್ ಅರ್ನ ಅಪ್ಪೆ ಅವೇ ಕ್ರಮ ಬೊಕ್ಕ ಅಕಲ್ನ ಫೈರ್ ಮಾತೊಂಡು ಭಾರಿ ಕ್ರಮ ಅಕಲ್ನ.
ಹ್ಮ್ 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 ಅತೆ
ಹಾಂ ನಮ್ಮೆಟ್ಟು ಇಂಜಿನ ಮೊನ್ನೆ ಕೆಲವು ನೆಟ್ಟೆ ಗೊತ್ತುಂಡೆ ಬರ್ಪೇರೆ ಆ ಇಂಚಿನ ಸೈತ ಬೊಕ್ಕ ಕೆಲವು ಪನ್ಪಿನಕುಲು ಅಮ್ಮ ತೂ ನೀರು ನಿಕ್ಕು ನೀನ ಕಡಲು ದಕ್ಕೋ ಬಂದು ಏತೆ ಉಂಡು ಬೈದಿನ ಅಂಚಿನ ಅಪ್ಪೆಗೆ ತೂಕೊರ ನೀನ ಏತೆ ಬಾಲ್ಯ ಜೋಕುಲ್ಲ ಉಲ್ಲೇರು ಅಂಚ ಮಸ್ತ್ ಉಂಡು.
ಅತೆ ಹ್ಮ್ ಹ್ಮ್
ಅಕ್ಕಲೆಟ್ ಅಂಚತ್ ಅಕ್ಲೆಟ್ ಆತೇ ಕ್ರಮ ಉಂಡು ನೂಲು ಪಾಡ್ನಕ್ಲೆಟ್ ಒಂಜಿ ಒರಿ ಏರ್ ಕಿರಿಯ ಪತ್ತೆ ಆಯನೇ ಬರೋಡು ಬೊಣ್ಣಿಲೆತ್ತಾರೆ.
ಹ್ಮ್ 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 ಹ್ಮ್
ತಮ್ಮ ಕೋಟೆ ಮರ ಮರಣತ್ತಂಡೆ ಗುರುನಗರದ ಕೋಟೆದಾಕಲ್ನ ನಮ್ಮ ವೆಂಕಟೇಶ್ ಪೊಲೀಸರ್ನ ಬಡಿದಿನ ಅಮ್ಮೇರು ಅವು ಆ ಕೋಟೆ ಬೂದಿ ಬಣ್ಣಕ್ಕೆ ಬಾಕಿ ಮಾತು ಬಾಕಿದೆ ಬತ್ತು ಬೂದಿ ಕೊನೆ ರೀಚಿ ಏರು ಮುರ ತೂ ಕೊಡ್ತೆ ಆಯನೇ ಬತ್ತದ ಕೊಣು.
ಹ್ಮ್ ಹ್ಮ್.